Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಇವತ್ತು ನಾನು ಮಾಡ್ತಾ ಇರುವ ರೆಸಿಪಿ ಬಂದು ಬ್ರೇಕ್ಫಾಸ್ಟ್ಗೆ ಅಂತ ಹೆಸರು ಕಾಳು ದೋಸೆ ಮಾಡ್ತಾ ಇದ್ದೀನಿ. ಹೆಸರು ಕಾಳಲ್ಲಿ ತುಂಬ ಪ್ರೋಟೀನ್ ಇರುತ್ತೆ ಮತ್ತು ವಿಟಮಿನ್ ಸಿ ಮತ್ತು ವಿಟಮಿನ್ ಕೆ ಇದರಲ್ಲಿ ಇರುತ್ತೆ. ಅದ್ರ ಜೊತೆಗೆ ಇದು ಎಲ್ ಡಿ ಎಲ್ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಹಾರ್ಟ್ ಡಿಸೀಸ್ ರಿಸ್ಕ್ನ ಕಡಿಮೆ ಮಾಡುತ್ತೆ ಅಂತಲೂ ಹೇಳ್ಬೋದು. ಒಂದು ಕಪ್ ಹೆಸರು ಕಾಳು, ಅರ್ಧ ಟೀ ಚಮಚದಷ್ಟು ಮೆಂತ್ಯ. ಇದುವಾಗ ಚೆನ್ನಾಗಿ ಇದನ್ನು ವಾಶ್ ಮಾಡಿ ಇದ್ರ ಪಾತ್ರೆ ಫುಲ್ಲು ನಾನು ನೀರು ಹಾಕ್ಬಿಟ್ಟು ರಾತ್ರಿ ಎಲ್ಲ ನೆನ್ಸೋಕೆ ಇಡ್ತೀನಿ. ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಬೆಳಗ್ಗೆ ಆಗಿದೆ. ನಾನು ಇಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಒಂದು ದೊಡ್ಡ ಗ್ಲಾಸಷ್ಟು ನೀವು ಹೆಸರು ಕಾಳು ನೆನೆಸ್ಬೋದು, ಅದ್ರ ಜೊತೆಗೆ ಎರಡು ಚಮಚದಷ್ಟು ಮೆಂತ್ಯ ನೆನೆಸ್ಬೋದು. ಇವಾಗ ನೋಡಿ, ಇಷ್ಟು ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ನೆಂದಿರೋ ಕಾಳನ್ನ ಹಾಕಿ ಇವಾಗ ಸ್ವಲ್ಪ ಇದಕ್ಕೆ ಏನೇನು ಮತ್ತೆ ಇಂಗ್ರೀಡಿಯೆಂಟ್ಸ್ ಸೇರಿಸ್ಬೇಕು ಅಂದರೆ ಒಂದು ಮೂರು ಮೆಣಸಿನ್ಕಾಯಿ ಹಸಿದು, ಮತ್ತು ಸ್ವಲ್ಪ ಶುಂಠಿ, ಸ್ವಲ್ಪ ಸ್ವಲ್ಪ ಒಂಚೂರು ಶುಂಠಿ, ಮತ್ತು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಚಮಚ ಜೀರಿಗೆ ಮತ್ತು ಇಂಗು ಪುಡಿ ಸ್ವಲ್ಪ ಬೆರೆಸ್ಬಿಟ್ಟು, ಉಪ್ಪು ಬೇಕು ಅಂದರೆ ಇವಾಗಲೇ ಕಲ್ಲುಪ್ಪನ್ನ ರುಚಿಗೆ ತಕ್ಕಷ್ಟು ಹಾಕಿ ನಾವು ಇದನ್ನು ತೆಳ್ಳಗೆ ಗ್ರೈಂಡ್ ಮಾಡಬೇಕು. ನೀರು ಹಾಕ್ಬಿಟ್ಟು ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಯಾಗಿ ದಪ್ಪನೂ ಬೇಡ, ಸ್ವಲ್ಪ ದೋಸೆ ಹಿಟ್ಟು ಥರ ಇರಬೇಕು. ಆ ಥರ ನಾವು ತೆಳ್ಳಗೆ ಮಾಡಬೇಕು. ಇದ್ರ ಜೊತೆಗೆ ಇನ್ನೂ ಒಂದು ನಾನು ಹೆಲ್ದಿಯಾಗಿರೋ ಒಂದು ಆಟ ಅಂದರೆ ಮಿಲೆಟ್ ಆಟ, ರಾಗಿ ಆಟನ ಕೂಡ ನಾನು ಇದ್ರ ಜೊತೆಗೆ ಬೆರೆಸ್ತೀನಿ. ಸೊ ಇದು ನಾನೇ ಒಂದು ಅಂದರೆ ಮಿಲೆಟ್ ರಾಗಿದು ಮಿಕ್ಸ್ ಮಾಡೋದ್ರಿಂದ ಇನ್ನೂ ಹೆಲ್ದಿ ಆಗಿರುತ್ತೆ. ರಾಗಿ ಹಿಟ್ಟು ಮತ್ತು ಹೆಸರು ಕಾಳು ಹಿಟ್ಟಿನ ದೋಸೆ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಈ ಥರ ದೋಸೆ ಬ್ರೇಕ್ಫಾಸ್ಟ್ಗಳ್ನ ತಿನ್ನೋದ್ರಿಂದ ನಮಗೆ ಬ್ರೇಕ್ಫಾಸ್ಟ್ ಮಾಡಿದ್ಮೇಲೆ ಆಯಾಸ ಆಗಲಿ, ನಿದ್ದೆ ಬರೋ ಥರ ಆಗಲಿ, ಆ ಥರ ಎಲ್ಲ ಅನ್ ಅನಿಸೋದಿಲ್ಲ, ಹೆವಿ ಅನಿಸೋದಿಲ್ಲ. ಬ್ರೇಕ್ಫಾಸ್ಟ್ ಆ್ಯಕ್ಟಿವ್ ಆಗಿರುತ್ತೆ ಬಾಡಿ ಕೂಡ. ಒಂದು ಎರಡು ಮೂರು ದೋಸೆ ತಿಂದ್ರೂ ನಮ್ಮ ಬಾಡಿ ಆ್ಯಕ್ಟಿವ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಇವಾಗ ಹೆಸರು ಕಾಳನ್ನ ಚೆನ್ನಾಗಿ ನುಣ್ಣಗೆ ರುಬ್ಬಿದ್ದೀನಿ. ಬೇಗ ಅದು ನುಣ್ಣಗಾಗ್ಬಿಡುತ್ತೆ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊಳ್ಬೇಕು. ನಿಮಗೆ ಇಷ್ಟ ಇದ್ದರೆ ಕ್ಯಾರೆಟ್ ತುರಿ ಮತ್ತು ಸ್ವಲ್ಪ ಸಬ್ಸಿಗೆ ಸೊಪ್ಪು ಇಲ್ಲ ಮೆಂತ್ಯ ಸೊಪ್ಪು ಕೂಡ ಇದ್ರ ಜೊತೆಗೆ ಹಿಟ್ಟು ಜೊತೆಗೆ ಹಾಕಿ ಮಾಡಿದ್ರೂ ಒಳ್ಳೆ ವೆಜಿಟೇಬಲ್ ದೋಸೆ ಆಗುತ್ತೆ ಅಂತಲೇ ಹೇಳ್ತೀನಿ. ಇಂಗ್ರೀಡಿಯೆಂಟ್ಸ್ ನಮಗೆ ಯಾವ ಥರ ಬೇಕು, ಹೆಲ್ತಿಗೆ ಯಾವ ಥರ ಒಳ್ಳೇದಿರುತ್ತೋ, ತರಕಾರಿಗಳಾಯಿತು ಮತ್ತು ಈ ಆಟಗಳಾಯಿತು, ಮಿಲೆಟ್ ಆಟಗಳು, ಅದು ನಮ್ಮ ಇಷ್ಟಕ್ಕೆ. ಒಂದು ನಾವು ಯಾವ ಥರ ಅಂದರೆ ಊಟ ಮಾಡಬೇಕು, ಬ್ರೇಕ್ಫಾಸ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಐಡಿಯಾ ಮೇಲೆ ನಾವು ಮಾಡ್ಕೋಬೋದು. ಇವಾಗ ನಾನು ರಾಗಿ ಹಿಟ್ಟನ್ನ ನೋಡಿ ಅದನ್ನು ಕೂಡ ಸ್ವಲ್ಪ ಗ್ರೈಂಡ್ ಮಾಡಿ ನೀರು ಹಾಕಿ ಇದ್ರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹೆಸರು ಕಾಳು ವೆಯ್ಟ್ ಲಾಸ್ಗೆ ತುಂಬಾ ಸಹಾಯ ಮಾಡುತ್ತೆ. ಅದು ಅಲ್ಲದೆ ರಾಗಿ ಹಿಟ್ಟು ಕೂಡ ಅಷ್ಟೇ ತುಂಬ ಒಳ್ಳೆಯದು, ತಂಪು ಅಂತಲೇ ಹೇಳ್ಬೋದು. ಮತ್ತು ಹೆಸರು ಕಾಳು ಬ್ಯಾಡ್ ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಮತ್ತು ಇನ್ನೊಂದು ಕ್ರಾನಿಕ್ ಡಿಸೀಸ್ ಲೆವ್ ಏನು ಅದಿರುತ್ತಲ್ಲ ಅದನ್ನು ಕೂಡ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು.
ಇದು ಹ ರಿಚ್ ಫೈಬರ್ ಇರೋದ್ರಿಂದ, ಹೆಸರುಕಾಳು ಫೈಬರ್ ರಿಚ್ ಇರೋದ್ರಿಂದ ನಮ್ಮ ಒಂದು ನಮ್ಮ ಹಾರ್ಟ್ಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಈ ಹದಕ್ಕಿರಬೇಕು, ತೆಳ್ಳಗೆ ಈ ಥರ ಹದ ಹದಕ್ಕಿರಬೇಕು. ಒಂದು ಕಪ್ಪು ರಾಗಿ ಹಿಟ್ಟು ಮತ್ತು ಒಂದು ಕಪ್ಪು ನಾನು ಹೆಸರು ಕಾಳನ್ನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಬೋದು ಅಷ್ಟೇ. ಆದರೆ ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು ಈ ದೋಸೆ. ತುಂಬ ಸುಲಭ, ಚಿಕ್ಕ ಮಗು ಕೂಡ ಈ ದೋಸೆನ ಹಾಕ್ಬೋದು, ದೋಸೆ ಹಾಕಕ್ಕೆ ಬರ್ದಿರೋರು ಕೂಡ ಈ ದೋಸೆನ ಹಾಕ್ಬೋದು. ಅಷ್ಟು ಈಸಿಯಾಗಿ ತವೆಯಿಂದ ಎದ್ದು ಬರುತ್ತೆ ಅಂತ ಹೇಳ್ತೀನಿ. ಇವಾಗ ಮೊದಲಿಗೆ ನಾನು ಪುಟಾಣಿ ಒಂದು ದೋಸೆ ಮಾಡಿಬಿಟ್ಟು ಸೈಡ್ಗೆ ಎತ್ತಿಡ್ತೀನಿ. ಇದು ಒಂದು ವಾಡಿಕೆ, ಹಳೆ ಕಾಲದಿಂದ, ಮೊದಲು ಅಜ್ಜಿ ಕಾಲದಿಂದನೂ ಇದು. ಮೊದಲು ತವಾ ಆನ್ ಮಾಡಿದ ತಕ್ಷಣ ಒಂದು ಪುಟಾಣಿ ದೋಸೆ ಹಾಕ್ಬಿಟ್ಟು ಗೋಡೆ ಮೇಲೆ, ಸಜ್ಜ ಮೇಲೆ, ಹೊರಗಡೆ ಪಕ್ಷಿಗಳಿಗೆ ತಿನ್ನೋದಕ್ಕೆ ಅಂತ ಇಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಅದನ್ನೇ ಮಾಡ್ತಾಯಿದ್ದೀನಿ ಇವಾಗ. ಇವಾಗ ನೋಡಿ ಎಷ್ಟು ಈಸಿಯಾಗಿ ಎದ್ದು ಬರುತ್ತೆ ದೋಸೆ ಅಂದರೆ. ಇದ್ರ ಜೊತೆಗೆ ನಿಮಗೆ ತರಕಾರಿ ಸಾಗು, ಇಲ್ಲ ಶೇಂಗಾ ಚಟ್ನಿ, ಇಲ್ಲ ಕಾಯಿ ತುರಿ, ಕಾಯಿ ಚಟ್ನಿ, ಹಸಿ ಕಾಯಿ ಚಟ್ನಿ ಕೂಡ ಮಾಡ್ಬೋದು. ಆಲೂಗಡ್ಡೆ ಪಲ್ಯ ಮಕ್ಳಿಗೆ ಇಷ್ಟ ಇದ್ದರೆ ಮಕ್ಕಳಿಗೆ ಆಲೂಗಡ್ಡೆ ಪಲ್ಯ ಕೂಡ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಈ ದೋಸೆ ಜೊತೆಗೆ ಅಂತ ಹೇಳ್ತೀನಿ. ಟೇಸ್ಟಲ್ಲಿ ಅಂಥ ಏನು ಡಿಫ್ರೆನ್ಸ್ ಏನೂ ಇರೋದಿಲ್ಲ. ಇವಾಗ ಅಕ್ಕಿ ದೋಸೆ ನೀವು ರುಬ್ಬಿರೋ ದೋಸೆ ಏನು ಮಾಡ್ತಿರಲ್ಲ ಅದೇ ಥರನೇ ಇರುತ್ತೆ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ನನಗಂತೂ ಈ ಹೆಸರು ಕಾಳು ದೋಸೆ ಅಂದರೆ ತುಂಬ ಇಷ್ಟ ಅಂತ ಹೇಳ್ತೀನಿ. ನೋಡಿ ಎಷ್ಟು ಫಟಾಫಟ್ ಅಂತ ಎದ್ದೇಳುತ್ತೆ ದೋಸೆ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಇದು ಎಲ್ಲ ನಾನು ನಿಮ್ಮ ಜೊತೆಯಲ್ಲಿ ಡಯಟ್ ರೆಸಿಪಿಗಳ್ನ ಶೇರ್ ಮಾಡ್ತಾ ಇರೋದು. ತುಪ್ಪನೂ ಅಷ್ಟೇ, ಅರ್ಧ ಟೀ ಚಮಚ ತುಪ್ಪ ಹಾಕೋದ್ರಿಂದ ನಮ್ಮ ಡಯಟಿಗೆ ಏನೂ ತೊಂದರೆ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ನಿಮಗೆ ತುಪ್ಪ ಇಷ್ಟ ಇಲ್ಲ, ತುಪ್ಪದ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ವಿದೌಟ್ ಆಯಿಲ್ ಕೂಡ ನೀವು ಈ ದೋಸೆ ಮಾಡ್ಕೊಳ್ಬೋದು, ಏನೂ ಇಲ್ಲ, ಆರಾಮಾಗಿ ತವಾ ಬಿಟ್ಟನ ಎದ್ದು ಬರುತ್ತೆ ದೋಸೆ ಅಂತ ಹೇಳ್ತೀನಿ. ಬೆಳಗ್ಗೆ ದಿನ ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಯೋಚನೆ ಇರುತ್ತಲ್ವ, ನೋಡಿ ಎಷ್ಟೊಂದು ಬ್ರೇಕ್ಫಾಸ್ಟ್ಗಳ್ನ ನಾವು ಮಾಡ್ಕೋಬೋದು. ಒಂದು ಪ್ಲ್ಯಾನ್, ಒಂದು ಐಡಿಯಾ ಇದ್ದರೆ ತುಂಬಾ ಸುಲಭ. ನೋಡಿ ಕಾಯಿ ಚಟ್ನಿ, ಹುಣಸೆ ತೊಕ್ಕು ಕೂಡ ಹಾಕ್ಕೊಂಡಿದ್ದೀನಿ. ಇದು ಶೇಂಗಾ ಚಟ್ನಿ ಮತ್ತು ಹುಣಸೆ ತೊಕ್ಕು, ಎರಡು ದೋಸೆ.
ತುಂಬ ತೆಳ್ಳಗೆ, ತುಂಬ ಒಂದು ಮೃದುವಾಗಿ, ಸಾಫ್ಟಾಗಿ ಮತ್ತು ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ತೆಳ್ಳಗಿದೆ ದೋಸೆ ಅಂತ, ಒಂಚೂರು ಎಲ್ಲೂ ಹರಿದೋಗಿಲ್ಲ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತಿನ್ನೋದಕ್ಕೆ ಅಷ್ಟೇ ರುಚಿಯಾಗಿದೆ ಅಂತಲೇ ಹೇಳ್ತೀನಿ. ತುಂಬ ರುಚಿಯಾಗಿತ್ತು ದೋಸೆ ಮಾತ್ರ. ಮಕ್ಕಳಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಅವ್ರಿಗೆ ಇಷ್ಟ ಇದ್ದರೆ ಜಾಮ್ ಜೊತೆ, ಇಲ್ಲ ಆಲೂಗಡ್ಡೆ ಪಲ್ಯ ಜೊತೆ, ಮ್ಯಾಂಗೋ ತೊಕ್ಕು ಬರುತ್ತಲ್ಲ, ಸಿಹಿಯಾಗಿರೋ ತೊಕ್ಕು, ಅದ್ರ ಜೊತೆ ಕೂಡ ಮಕ್ಕಳಿಗೆ, ಮಕ್ಕಳ ಟಿಫಿನ್ ಬಾಕ್ಸ್ಗೆ, ಇಲ್ಲ ಮನೆಯಲ್ಲೇ ಇವಾಗ ಸಮ್ಮರ್ ಹಾಲಿಡೇ ಮನೆಯಲ್ಲಿ ಅವ್ರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ನಿಮಗೆ ಈ ಬ್ರೇಕ್ಫಾಸ್ಟ್ ಮತ್ತು ಈ ರೆಸಿಪಿಗಳು ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹುಣಸೆ ತೊಕ್ಕಿದೆ, ತುಂಬ ರುಚಿಯಾಗಿರುತ್ತೆ ಹುಣಸೆ ತೊಕ್ಕು ಕೂಡ. ಬ್ರೇಕ್ಫಾಸ್ಟ್ ಆಗಿ ಒನ್ ಅವರ್ ಆದಮೇಲೆ ನಾನು ಒಂದು ರುಚಿಯಾಗಿರೋ ಮಾವಿನ ಹಣ್ಣನ್ನ ಕಟ್ ಮಾಡಿದ್ದೀನಿ. ನನಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಗೋಲ್ಡ್ ಫ್ರೂಟ್ ಅಂತಲೇ ಹೇಳ್ಬೋದು, ಗೋಲ್ಡನ್ ಫ್ರೂಟ್ ಅಂತಲೇ ಹೇಳ್ಬೋದು ಇದನ್ನು. ಅಷ್ಟು ರುಚಿಯಾಗಿರುತ್ತೆ, ಅಷ್ಟೇ ಒಂದು ಬೆಲೆ ಅಂತಲೂ ಹೇಳ್ಬೋದು. ಯಾಕಂದರೆ ಇದು ನಮಗೆ ಬೇಕಾದಾಗ ಸಿಗಲ್ಲ, ಸೀಸನಲ್ಲಿ ಮಾತ್ರ, ಈ ಸೀಸನಲ್ಲಿ ಮಾತ್ರ ಸಿಗುತ್ತೆ. ಅದಕ್ಕೋಸ್ಕರನೇ ಖಂಡಿತವಾಗ್ಲೂ ನಾನಂತೂ ಮಾವಿನ ಹಣ್ಣು ತಿಂದಲೇ ಇರೋಕ್ಕಾಗಲ್ಲ. ಸೊ ಊಟ ಆಗಲಿ ಬ್ರೇಕ್ಫಾಸ್ಟ್ ಆಗಲಿ ಅದಾಗಿ ಒನ್ ಅವರ್ ಆದಮೇಲೆ ನಾವು ಒಂದು ಮಾವಿನ ಹಣ್ಣು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ. ನಿಮಗೂ ಮಾವಿನ ಹಣ್ಣು ಇಷ್ಟ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಜೊತೆಗೆ ನನಗೆ ಎಲ್ಲ ಥರ ಒಳ್ಳೆ ಮಾವಿನ ಹಣ್ಣುಗಳು ಇಷ್ಟ ಆಗುತ್ತೆ. ಅದರಲ್ಲಿ ರತ್ನಗಿರಿ ಆಲ್ಫೋನ್ಸು ತುಂಬ ಅಂದರೆ ತುಂಬ ಇಷ್ಟವಾಗಿರೋದು. ತಂದೆ ಮನೆಯಲ್ಲಿ, ತವ್ರ ಮನೆಯಲ್ಲಿ ಯಾವಾಗಲೂ ನಮ್ಮ ಮನೇಲಿ ಅದೇ ತರ್ತಾ ಇದ್ದಿದ್ದು, ರತ್ನಗಿರಿ ಆಲ್ಫೋನ್ಸೋನೇ. ಅದು ಬಿಟ್ಟರೆ ಅಪ್ಪ ಮನೇಲಿ ಇನ್ಯಾವ ಫ್ರೂಟು ಮಾವಿನ ಹಣ್ಣು ಬೇರೆ ಯಾವುದು ತಗೊಳ್ಳೋದಿಲ್ಲ, ತರೋದು ಇಲ್ಲ. ಇವಾಗಲೂ ಅಷ್ಟೇ ಅದನ್ನೇ ಫಾಲೋ ಮಾಡ್ತಾರೆ, ಅದೇ ತರೋದು ಅಂತ ಹೇಳ್ತೀನಿ. ಸೊ ಬೆಂಗಳೂರಲ್ಲಿ ಬಂಗನಪಲ್ಲಿ, ರಸ್ಪುರಿ, ಸೈಂದೂರ ಅದೆಲ್ಲನೂ ಬರ್ತಾ ಇರುತ್ತೆ. ಇವಾಗ ಇಲ್ಲಿ ಮತ್ತೆ ನಾನು ಮಧ್ಯಾಹ್ನ ಅಡುಗೆಗೆ ಏನು ಒಂದು ಇದು ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂದರೆ, ಗೋಬಿ ಇತ್ತು ಅಂದ್ಕೊಂಡೆ. ಸೊ ಗೋಬಿನ ಒಂದು ಬಿಸಿಯಾಗಿರೋ ಉಪ್ಪು ನೀರಲ್ಲಿ ಒಂದು ಸಾರಿ ಬಾಯ್ಲ್ ಮಾಡಿ ತೆಗೆದುಬಿಡೋಣ. ಅದಾದ ನಂತರ ಇದಕ್ಕೆ ಒಂದು ಒಗ್ಗರಣೆ ಮಾಡೋಣ. ಸಿಂಪಲ್ಲಾಗಿ ಒಂದು ಪಲ್ಯ, ಅದ್ರ ಜೊತೆಗೆ ಸಜ್ಜೆ ರೊಟ್ಟಿ ಸಜ್ಜೆ ರೊಟ್ಟಿ ಸಜ್ಜೆ ರೊಟ್ಟಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ವಿಂಟರ್ ಸೀಸನ್ನು, ಚಳಿಗಾಲ ಆ ಥರ ಇದ್ದಾಗೆಲ್ಲ ಸಜ್ಜಿ ರೊಟ್ಟಿನ ಜಾಸ್ತಿ ತಿಂತಾರೆ. ಬಾಜ್ರಾ ರೋಟಿ ಅಂತ ಕೂಡ ಹಿಂದಿನಲ್ಲಿ ಹೇಳ್ತಾರೆ. ನಾರ್ತ್ ಇಂಡಿಯಾನಲ್ಲಿ ಪಂಜಾಬಿನಲ್ಲೆಲ್ಲನೂ ಬಾಜ್ರಾ ರೋಟಿ ಮತ್ತು ರಾಜಸ್ಥಾನದಲ್ಲಿ ಬಾಜ್ರಾ ರೋಟಿ, ಸಜ್ಜಿ ರೊಟ್ಟಿನ ಜಾಸ್ತಿ ತಿಂತಾರೆ. ಏನಕ್ಕೆ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ವಿಂಟರ್ ಇರುತ್ತೆ, ತಡ್ಕೊಳಕ್ಕಾಗಲ್ಲ. ಆ ಹೀಟ್ ಆ ಒಂದು ಕೋಲ್ಡ್ಗೆ ಬಾಡಿ ಟೆಂಪ್ರೇಚರ್ ತುಂಬ ಲೋ ಆಗ್ತಾ ಇರುತ್ತಲ್ವ, ಸೊ ಅದು ಏನಂದರೆ ಒಂದು ಬ್ಯಾಲೆನ್ಸ್ ಆಗಬೇಕು ಅಂದರೆ ಇದು ಉಷ್ಣ ಸ್ವಲ್ಪ ಹೀಟು ಸಜ್ಜೆ ರೊಟ್ಟಿ ಏನಿದೆಯಲ್ಲ ಸ್ವಲ್ಪ ಉಷ್ಣ ಇದು ಇರುತ್ತೆ, ಗುಣ ಇರುತ್ತೆ. ಅದಕ್ಕೋಸ್ಕರ ಅವರು ಬೆಣ್ಣೆ ಹಾಕ್ಕೊಂಡು ಸಾಗು ಅಂದರೆ ಪಾಲಕ್ ಸಾಗು, ಪಾಲಕ್ ಸೊಪ್ಪಿನ ಸಾರು, ಆಮೇಲೆ ಮತ್ತು ಆಲೂಗಡ್ಡೆ ಪಲ್ಯ, ಈ ಥರದ್ದೆಲ್ಲ ಪಲ್ಯಗಳ ಜೊತೆಯಲ್ಲಿ ಡಿಫ್ರೆಂಟಾಗಿರೋ ಕರಿ ಜೊತೆಯಲ್ಲಿ ನಾರ್ತ್ ಇಂಡಿಯಾನಲ್ಲಿ ಸಜ್ಜೆ ರೊಟ್ಟಿ, ಬಾಜ್ರಾ ರೊಟ್ಟಿ ಜೊತೆಗೆ ಪಲ್ಯಗಳು ಮತ್ತು ಸಾಗು, ಸೊಪ್ಪಿನ ಸಾಗುಗಳು ಅದು ಅವರು ಊಟ ಮಾಡ್ತಾರೆ. ಆವಾಗ ಈ ಸಜ್ಜೆ ರೊಟ್ಟಿ ತಿಂದಾಗ ಅಲ್ಲಿ ಅಂದರೆ ಅವ್ರ ಬಾಡಿನಲ್ಲಿ ಉಷ್ಣತೆ ಬ್ಯಾಲೆನ್ಸ್ ಆಗುತ್ತೆ ಚಳಿಗೆ ಅಲ್ಲಿಗೆ ಅಂತ ಹೇಳ್ತಾರೆ. ಸೊ ಇವಾಗ ಸಿಂಪಲ್ಲಾಗಿ ನಾನು ಒಗ್ಗರಣೆ ಹಾಕಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ, ಒಂದು ಎರಡು ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಂಗು, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಗೋಬಿ ಬಾಯ್ಲ್ ಆಗಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ವ, ಆವಾಗ ನಾವು ಹುಷಾರಾಗಿ ನೋಡಿಕೊಂಡು ಸ್ವಲ್ಪ ಕಡಿಮೆ ಉಪ್ಪನ್ನ ಚಿಮ್ ಸ್ವಲ್ಪ ಸಿಂಪಡಿಸಿದ್ರೆ ಆಯ್ತು ಅಷ್ಟೇ. ಅದ್ರ ಜೊತೆಗೆ ಗರಂ ಮಸಾಲ, ಸ್ವಲ್ಪ ಖಾರದ ಪುಡಿ, ಆಮೇಲೆ ಬೇಕು ಅಂದರೆ ಧನಿಯಾ ಪುಡಿ ಒನ್ ಟೀ ಚಮಚದಷ್ಟು ಹಾಕಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ಮತ್ತು ಇಲ್ಲಿ ಗೋಬಿನ ನಾನು ಬಾಯ್ಲ್ ಮಾಡಿದ್ದೀನಲ್ವ, ಹಾಟ್ ವಾಟ್ರಲ್ಲಿ ಆಲ್ರೆಡಿ ಬಾಯ್ಲ್ ಮಾಡಿದ್ದೀನಿ. ಯಾಕಂದರೆ ಔಷಧಿ ಹೊಡೆದಿರ್ತಾರೆ ಮತ್ತು ವರ್ಮ್ಸ್ ಇರುತ್ತೆ, ನಮಗೆ ಗೊತ್ತಿರಲ್ಲ. ಇದು ಫ್ರೆಶ್ಶಾಗೇ ಇತ್ತು, ತುಂಬ ಚೆನ್ನಾಗಿತ್ತು. ಆದ್ರೂ ಎಷ್ಟೇ ಚೆನ್ನಾಗಿದ್ದರೂ ಗೋಬಿ ಮಾತ್ರ ಮತ್ತು ಎಲೆಕೋಸನ್ನ ಉಪ್ಪು ನೀರಲ್ಲಿ ಬಿಸಿ ನೀರಲ್ಲಿ ಚೆನ್ನಾಗಿ ನಾವು ಅದನ್ನು ಎರಡು ಸಾರಿ ವಾಶ್ ಮಾಡಿ ಒಗ್ಗರಣೆ ಹಾಕೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ವರ್ಮ್ಸ್ಗಳು ಹೇಳ್ತಾರೆ ಬ್ರೈನ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬ್ರೈನ್ನ ತಿನ್ನೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರನೇ. ಇವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದಕ್ಕೆ ಫ್ರೈ ಮಾಡಿ ಒಂದು ತಟ್ಟೆನ ಮುಚ್ಚಿ ಇಟ್ಬಿಟ್ರೆ ಸ್ವಲ್ಪ ಅರ್ಧ ಕಪ್ಪಷ್ಟು ನೀರು ಹಾಕಿ ಒಂದು ತಟ್ಟೆ ಎರಡು ಎರಡು ಮೂರು ನಿಮಿಷ ಮುಚ್ಚಿಟ್ರೆ ಸಾಕು. ಇದು ಚೆನ್ನಾಗಿ ಎಲ್ಲ ರುಚಿ ಹೊಂದುತ್ತೆ, ಉಪ್ಪು ಖಾರ ಎಲ್ಲ ಸೇರುತ್ತೆ ಗೋಬಿಗೆ ಅಂತ ಹೇಳ್ತೀನಿ. ಇವಾಗ ಇಲ್ಲಿ ಸಜ್ಜೆ ರೊಟ್ಟಿ ಮಾಡೋದಕ್ಕೆ ಒಂದೇ ಒಂದು ಕಪ್ಪು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಜೋಳದ ರೊಟ್ಟಿ ಹೇಗೆ ಮಾಡ್ತಾರಲ್ವ, ಸೇಮ್ ಅದೇ ಥರನೇ ಸಜ್ಜೆ ರೊಟ್ಟಿ ಹಿಟ್ಟು ಮಾಡಿ ಹಾಕಿ ಮಾಡೋದು. ಕುದಿಯೋ ನೀರಿಗೆ ಒಂದು ಕಪ್ಪಷ್ಟು ಸಜ್ಜೆ ರೊಟ್ಟಿ ಹಿಟ್ಟನ್ನ ಹಾಕೋದು. ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡೋದು. ಬಿಸಿ ನೀರಲ್ಲಿಯೇ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿಗಳು, ಇಲ್ಲ ಅಂದರೆ ಅದು ಪುಡಿ ಪುಡಿ ಆಗುತ್ತೆ. ಜಿಗಿ ಹಾಕೋದು ಅಂತಾರಲ್ವ, ಈ ಸ ಜೋಳದ ರೊಟ್ಟಿಗೆ ಜಿಗಿ ಹಾಕ್ತಾರೆ, ಹಾಗೆಯೇ ಇದೂ ಅಷ್ಟೇ. ಕುದಿಯೋ ನೀರು ಹಾಕಿದಾಗ ಅದು ಒಂದು ಚೆನ್ನಾಗಿ ರೊಟ್ಟಿ ತೆಳ್ಳಗೆ ಬರುತ್ತೆ ನಮಗೆ ತಟ್ಟಕ್ಕೆ ಅಂತ ಹೇಳ್ತೀನಿ. ಮತ್ತು ಇದನ್ನು ಅಷ್ಟೇ ಗ್ಲೂಟನ್ ಫ್ರೀ, ಇದು ಗ್ಲೂಟನ್ ಫ್ರೀ ಇರುತ್ತೆ. Sugar patient, diabetic patient, heart ಪೇಷಂಟ್ಗೆಲ್ಲ ತುಂಬಾ ಒಳ್ಳೆಯದು. ಮತ್ತು ಇನ್ನು ನಮಗೆ ಡಯಟ್ ಮಾಡೋರ್ಗಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಒಂದು ಬಾಜ್ರಾ ರೋಟಿನ ಬೆಳಗ್ಗೆ ಒಂದು ಮತ್ತು ರಾತ್ರಿ ಮಲಗಬೇಕಾದ್ರೂ ಒಂದು ಏಳು ಗಂಟೆಗೆ ನಾವು ಊಟ ಮಾಡಿಬಿಟ್ರೆ ರಾ ಸಾಯಂಕಾಲದ ಹೊತ್ತು ಒಂದು ಬಾಜ್ರಾ ರೋಟಿ ಸ್ವಲ್ಪ ಪಲ್ಯ ತಿಂದ್ರೂ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಬೆಣ್ಣೆ ಇಷ್ಟ ಇದ್ದರೆ ಒಂದು ಟೀ ಚಮಚದಷ್ಟು ಮನೆಯಲ್ಲಿ ಮಾಡಿರೋ ಬೆಣ್ಣೆನೋ ಇಲ್ಲ ಯಾವುದಾದ್ರೂ ಅಮೂಲ್ ಬಟ್ಟರು, ನಂದಿನಿ ಬಟ್ಟರು ಜೊತೆ ಕೂಡ ಬಾಜ್ರಾ ರೊಟ್ಟಿ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ, ನಾನು ಬಡಿಸ್ಕೊಂಡಿದ್ದೀನಿ ಕೆಂಪಕ್ಕಿಯನ್ನು, ಬಾಜ್ರಾ ರೋಟಿ, ಸಜ್ಜೆ ರೊಟ್ಟಿ ಮತ್ತು ಏನದು ಗೋಬಿ ಪಲ್ಯ, ಮೊಸರು ಮತ್ತು ತಿಳಿಸಾರು. ಇಷ್ಟು ನಾನು ಇವತ್ತು ಮಧ್ಯಾಹ್ನ ಊಟಕ್ಕೆ ಒಂದೂವರೆ ಎರಡು ಗಂಟೆಗೆ ಸರಿಯಾಗಿ ನಾವು ಊಟ ಮಾಡಿದ್ರೆ ಸಾಕು. ಒಂದೇ ಒಂದು ರೋಟಿ ನನಗೆ ಸಾಕು, ಸಜ್ಜೆ ರೊಟ್ಟಿ ಒಂದು ಸಾಕು. ಜೊತೆಗೆ ಪಲ್ಯ ಮತ್ತು ಮೊಸರು, ಅದ್ರ ಜೊತೆಗೆ ತಿಳಿಸಾರು ಮತ್ತು ಕೆಂಪಕ್ಕಿ ಕೆಂಪಕ್ಕಿ ಅನ್ನ, ಇದೆಲ್ಲನೂ ನಮ್ಮ ಡಯಟ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಎರಡು ಮೂರು ರೊಟ್ಟಿ ತಿನ್ನೋದಕ್ಕಿಂತ ಈ ಥರ ಒಂದು ರೊಟ್ಟಿ ತಿಂದರೆ, ಒಂದು ಸಜ್ಜೆ ರೊಟ್ಟಿ ತಿಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ಥರ ನೀವು ಡಯಟ್ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಒಂದು ರುಟೀನ್ನ, ಆರೋಗ್ಯದ ವಿಷಯದಲ್ಲಿ ನಿಮ್ಮ ರುಟೀನ್ನ ಖಂಡಿತವಾಗ್ಲೂ ಒಂದು ಸಾರಿ ಬದಲಾಯಿಸ್ಕೊಂಡು ನೋಡಿ ಅಂತ ಕೂಡ ನಾನು ಕೇಳ್ತಾ ಇದ್ದೀನಿ. ಮೊಸರು ಜೊತೆಗೆ ಬೇಕು ಅಂದರೆ ಸ್ವಲ್ಪ ಚಟ್ನಿ ಪುಡಿ ಇಲ್ಲ ಬೆಳ್ಳುಳ್ಳಿ ಖಾರದ ಪುಡಿ ಅಂತ ಹೇಳ್ತಾರೆ. ಬೆಳ್ಳುಳ್ಳಿ ಖಾರದ ಪುಡಿನೂ ಮೊಸರು ಜೊತೆಗೆ ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.